ನನ್ನ ಹೆಸರು ಡಾಕ್ಟರ್ ವೆಂಕಟರಮಣ ಅಂತೇಳಿ. ನಾನು ಇಂಡೋ ಅಮೆರಿಕನ್ ಬಯೋಟೆಕ್ ಕಂಪನಿಯಿಂದ ಬಂದಿದ್ದೀನಿ. ರೈತ ಬಾಂಧವರೇ, ತಾವೆಲ್ಲ ನೋಡ್ಬೋದು ಇಲ್ಲಿ ಇವತ್ತು ನಾವು ಬೆಂಗಳೂರು ಉತ್ತರ, ಹಿಂದೆ ಗ್ರಾಮಾಂತರ ಅಂತಿತ್ತು, ಈಗ ಉತ್ತರ ಆಗಿದೆ.
ಹಾಂ ಸರ್,
ಸೊ ಇಲ್ಲಿ ಹೊಸಕೋಟೆ ತಾಲೂಕು ವೃತ್ತಿಯಲ್ಲಿ ಉಪಾಧ್ಯಾಯರು, ಪ್ರವೃತ್ತಿಯಲ್ಲಿ ಕೃಷಿಕರು ಕೂಡ ಹೌದು. ರವಿ ಅಂತೇಳಿ ಅವರ ಹೆಸರು. ಸರ್, ನಾವು ಇವತ್ತು ನಮಸ್ಕಾರ, ನಿಮ್ಮ ತೋಟಕ್ಕೆ ಬಂದಿದ್ದೀವಿ.
ನಮಸ್ಕಾರ ಸರ್.
ನೀವು ಹೀಗೆ ಪರಿಚಯ ಆದರೆ ನೀವು ಸರ್, ಈಗ ನೀವು ನಮ್ಮ ಕಂಪನಿಯ ನೀವು ಈ ಮೈಕ್ರೋಮ್ಯಾಕ್ಸು ಮತ್ತು ಸಾಯಿಲ್ ಕೇರ್ ಒನ್ ಬಿಟ್ಟಿದ್ದೀರಿ.
ಹಾಂ ಸರ್.
ಸೊ ನಿಮ್ಮ ಒಂದು ಅಭಿಪ್ರಾಯ ಹೇಳಿ ಸರ್, ಮೊದಲು ಹೆಂಗಿತ್ತು, ಈಗೇನು ಬದಲಾವಣೆ ಆಗ್ತಾ ಇದೆ ಅಂತ.
ಸರ್, ನಾವು ತುಂಬ ನಮ್ಮ ತೋಟ ಸ್ವಲ್ಪ ತುಂಬಾ ಹಾಳಾಗ್ಬಿಟ್ಟಿತ್ತು ಬಿಡಿ ತೋಟ ನಮ್ಮದು. ಆ ಟೈಮಲ್ಲಿ ನಾನು ನಿಮ್ಮ ವಿಡಿಯೋಗಳು ಸ್ವಲ್ಪ ನೋಡಿದ್ದೆ ಸರ್.
ಓಕೆ,
ಆ ವಿಡಿಯೋ ನೋಡಿಬಿಟ್ಟು ನಿಮ್ಮ ಕಾಲ್ ಮಾಡಿದೆ. ಆಮೇಲೆ ನೀವು ನಮ್ಮ first soil one soil two ಬಿಡಿ ಅಂತ ಹೇಳ್ಕೊಟ್ರಿ.
ಸಾಯಿಲ್ ಕೇರ್ ಒಂದು ಬಿಡಿ, ಅದು ಯಾವಾಗ ಬಿಟ್ಟರೆ, ಎಷ್ಟು ಬಿಟ್ಟರೆ ಸರ್ ಈಗ ಹೇಗಿತ್ತು?
ಆಮೇಲೆ ಅದನ್ನ ಸರ್ ನಾನು ಐದು ಲೀಟ್ರ್ ಬಿಟ್ಟೆ ಸರ್.
ಹ್ಞೂ ಏನು ಡ್ರಿಪ್ಪಲ್ಲಿ ಬಿಟ್ಟರೆ ಅಥವಾ ಬಿಡಿ ಬುಡಕ್ಕೆ ಏನಾದರೂ ಹಾಕಿದ್ರೆ ಬಿಟ್ಟಿದ್ದೀರಿ?
ಇಲ್ಲ, ನಾನು ಡ್ರಿಪ್ಪಲ್ಲೇ ಬಿಟ್ಟೆ.
ಎಷ್ಟು ಲೀಟ್ರಿಗೆ ಮಿಕ್ಸ್ ಮಾಡ್ಕೊಂಡ್ರಿ ಸರ್ ಇದನ್ನು?
ನಾನು ಇನ್ನೂರು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಬಿಟ್ಟೆ.
ಮಿಕ್ಸ್ ಮಾಡಿ. ಹಾಂ
ಆಮೇಲೆ ಅದು ಸ್ವಲ್ಪ ಈ ಅರ್ಶಿಣ ಬರ್ತಾಯಿತ್ತು ಎಲೆ ಎಲ್ಲನೂ, ಮತ್ತು ಗ್ರೋತೇ ಇರಲಿಲ್ಲ ಗಿಡ.
ಹ್ಞೂ
ಬಟ್ ಏನಾಯ್ತು, ಆಮೇಲೆ ಚಿಗುರು ಚೆನ್ನಾಗಿ ಬಂತು.
ಸೊ ಎಲೆ ಎಲೆ ಎಲ್ಲ ಉದುರೋಗ್ತಾ ಇತ್ತು.
ಎಲೆ ಉದುರ್ಬಿಟ್ಟಿತ್ತು, ಪೂರಾ ಎಲೆ ಉದುರ್ಬಿಟ್ಟಿತ್ತು.
ಹ್ಞೂ
ನೋಡಿ, ಇವತ್ತು ಎಲೆ ಸ್ವಲ್ಪ ಚೆನ್ನಾಗಿ ತುಂಬ ಎಲೆ ಬಂತು.
ಚೆನ್ನಾಗಿ ಚಿಗುರು ಬರ್ತಾ ಇದೆ,
ಮತ್ತು ಎಲ್ಲ ಮೊಗ್ಗು ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ ಇವತ್ತು.
ಹೊಸ ಚಿಗುರು ಬರ್ತಾ ಇದೆ.
ಹಾಂ ಸರ್.
ಸೊ ಮೊದಲೆಲ್ಲ ಈ ಥರ ಒಣಗೋಗಿತ್ತು ಈ ಥರ.
ಹಾಂ, ಈ ಥರ ಆಗಿತ್ತು ಸರ್.
ಸೊ ಇದು ಮತ್ತೆ ಅದಾದಮೇಲೆ ನೀವು ಇದು ಒಂದು ಬಿಟ್ಟಿದ್ದೀರಿ ಅಂತ ಹೇಳಿದ್ರಿ.
ಹಾಂ ಸರ್. ಹಾಂ, ಮೈಕ್ರೋಮ್ಯಾಕ್ಸ್
ಏನು ನಾವು ಇದನ್ನು ಏನಂತೀವಿ ಅಂತಂದರೆ ರೈತ ಬಂದರೆ ಇದು ಕೂಡ ಬಯೋ ಫರ್ಟಿಲೈಸರ್. ಸೊ ಇದು ವ್ಯಾಮ್ ಅಂತ ಕರಿತೀವಿ, ಬೇರೆ ಬರೋದಕ್ಕೆ. ಇದು ಬಿಟ್ಟ ಮೇಲೆ ಏನನ್ನಿಸ್ತು ಸರ್?
ಸರ್. ಇದು ಬಿಟ್ಟ ಮೇಲೆ ಚಿಗುರು ಚೆನ್ನಾಗಿ ಬಂತು ಸರ್. ಇದು ಈ ಯಾವ್ಯಾವ ಗಿಡ ಎಲೆ ಉದುರ್ತಾ ಇತ್ತು ಮತ್ತು ಸ್ವಲ್ಪ ಅರಿಶಿನ ಬಂದು ವೀಕ್ ಆಗಿತ್ತು ಆ ಗಿಡ ಎಲ್ಲನೂ ತುಂಬ ಚೆನ್ನಾಗಿ ಚಿಗುರು ಬಂತು ನೋಡಿ ಸರ್.
ಹಾಂ ಹ್ಞೂ ಈ ಥರ.
ಈ ಗಿಡ
ಹಾಂ,
ಈ ಥರ ಎಲ್ಲ ಗಿಡಗಳು ಚೆನ್ನಾಗಿ ಚಿಗುರು ಬರ್ತಾ ಇದೆ ಸರ್. ಈಗ ಇದು ನಮಗೆ ಇದು ನೋಡಿಬಿಟ್ಟು ತುಂಬ ಖುಷಿನೂ ಆಯ್ತು ಸರ್. ಇದರಿಂದ ಭಾಳ ಉಪಯೋಗ ಇದೆ, ರೈತ ಬಾಂಧವರಿಂದ ಬಳಕೆ ಮಾಡ್ಕೊಳ್ಬೋದು ಅಂತ ನನ್ನ ಒಂದು ಅಪೇಕ್ಷೆ.
thank you sir. So ಎಲ್ಲ ಅಥವಾ ಇನ್ನು ನಾನು ಹೇಳೋದು ಇಷ್ಟೇ, ಈ ಒಂದು ಸಾಯಿಲ್ ಕೇರು ಅಥವಾ ಈ ಮೈಕ್ರೋಮ್ಯಾಕ್ಸ್ ಅಂತ ಏನಿದೆ, ಇದು ಕೇವಲ ಗುಲಾಬಿಗಷ್ಟೇ ಸೀಮಿತ ಅಲ್ಲ, ಶುಂಠಿ ಬೆಳೆಗೆ, ಅದು ಎಲ್ಲ ತರಕಾರಿ ಬೆಳೆಗಳು ಮತ್ತು ಇತರೆ ಸೇವಂತಿಗೆ, ಅದರಲ್ಲೂ ಸೆಂಟೆಲ್ಲೋ ಅಂತ ಬರುತ್ತೆ ಸರ್, ಅದು ಅದು ಕೂಡ ಅದಕ್ಕೂ ಎಲ್ಲ ಬೆಳೆಗೂ ರೈತರು ಇದನ್ನು ಉಪಯೋಗ ಮಾಡಿಕೊಂಡ್ರೆ ಒಳ್ಳೆಯದು ಅಂತೇಳಿ ಹೇಳ್ತೀನಿ.
ಹಾಂ ಸರ್,
ಹೊಸ ಬೇರು ಬರುತ್ತೆ, ವೈಟ್ ಹೇರ್ಸ್ ಬರಬೇಕು ರೂಟ್ಗೆ, ಅದು ಫೀಡಿಂಗ್.
ಬರುತ್ತೆ ಸರ್, ಖಂಡಿತವಾಗಿ.
ಅದು ಆ್ಯಕ್ಚುಲಿ ಅದೇ ಆ ಪೋಷಕಾಂಶಗಳನ್ನು ನಾವು ಎಷ್ಟೇ ಗೊಬ್ಬರ ಕೊಟ್ಟರೂ ಉಪಯೋಗ ಇಲ್ಲ. ಇಂಥ ಒಂದು ಸಾವಯವ ಗೊಬ್ಬರಗಳನ್ನು ಬಳಕೆ ಮಾಡಿಕೊಂಡ್ರೆ ರೈತರಿಗೆ ಖರ್ಚು ಕೂಡ ಕಡಿಮೆ. Thank you.